ನಿಷೇಧಿಸಲಾಗಿದೆ. <laughs> ಅಂಡ್ ಬೇರೆ ನಮ್ಮ ಏನು ಬುಧ ಆಲ್ರೆಡಿ ನಾಲ್ಕು ಜನ ಸತ್ತೋಗಿದ್ದಾರೆ ಇಲ್ಲಿ ಸುತ್ತಮುತ್ತಲಿನವರು, ಗೊತ್ತಿಲ್ಲದೆ. ಆರ್ಮಿ.
ನಮಸ್ಕಾರ ವೀಕ್ಷಕರೇ, welcome back to my channel. ನಾನಿವತ್ತು ನಿಮ್ಮನ್ನು ಇನ್ನೊಂದು ಹಿಡನ್ ಫಾಲ್ಸಿಗೆ ಕರ್ಕೊಂಡು ಹೋಗ್ತಿದ್ದೇನೆ. ಈ ಹಿಡನ್ ಫಾಲ್ಸ್ ಸುಳ್ಯ ಮತ್ತೆ ಕೂರ್ಗ್ ಬಾರ್ಡರ್ ಉಂಟಲ್ಲ, ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವಂತಹ ಫಾಲ್ಸ್. ಅಂದ್ರೆ ಅಷ್ಟು ಫೇಮಸ್ ಇಲ್ಲ. ಆದ್ರೆ ನಾನು ಯೂಟ್ಯೂಬಲ್ಲಿ ಮತ್ತೆ ಗೂಗಲಲ್ಲಿ ಸ್ವಲ್ಪ ನೋಡುವಾಗ ಸ್ವಲ್ಪ ಬೇಸಿಗೆ ಕಾಲದ್ದು ಶಾರ್ಟ್ಸ್ ಎಲ್ಲ ಇದೆ. ಆದ್ರೆ ಅಲ್ಲಿ ಅಷ್ಟು ನೀರೆಲ್ಲ ಇದ್ದದ್ದು ನನಗೆ ಕಾಣಿಸ್ಲಿಲ್ಲ. ಆದ್ರೆ ನಾವೀಗ ಮಳೆಗಾಲದಲ್ಲಿ ಹೋಗ್ತಿದ್ದೇವೆ, ನೋಡುವ ಯಾವ ತರ ಇದೆ ಅಂತ. ನನ್ನ ಅನಿಸಿಕೆ ಪ್ರಕಾರ ತುಂಬಾ ಒಳ್ಳೇದುಂಟು ಈ ಫಾಲ್ಸ್. ಅಷ್ಟು ಜನರಿಗೆ ಪರಿಚಯ ಇಲ್ಲ. ನಾವು ನಮ್ಮ ಊರಿದ್ದು ಫಾಲ್ಸ್ ಅನ್ನು ನೋಡುವ, ಎಕ್ಸ್ಪ್ಲೋರ್ ಮಾಡುವ ಯಾವ ತರ ಇದೆ ಅಂತ. ಅದೇ ರೀತಿ ಈ ಫಾಲ್ಸಿಗೆ ಆ ತರ Google Maps ಅಲ್ಲಿ ಕ್ಲಿಯರ್ ಆಗಿ ಇಂಡಿಕೇಶನ್ ಇಲ್ಲ, ಯಾವ ತರ ರೋಡ್ ಮ್ಯಾಪ್ ಎಲ್ಲ. ನಾವೇ ಆಗಿ ಹುಡುಕಬೇಕು. ಅಲ್ಲಿ ಯೂಶುವಲಿ ಯಾರಾದ್ರೂ ಸಿಗ್ತಾರೆ, ನೋಡುವ. ಯಾರಾದ್ರೂ ಸಿಗುವಾಗ ಅವ್ರ ಹತ್ರ ಕೇಳಿ ಹೋಗ್ಬೋದು. ಅದೇ ಮಾಡಿದ್ದು ಸ್ಟೋರಿ. ಸೊ ನೋಡ್ಕೊಂಡ್ ಬರುವ ಈ ಫಾಲ್ಸ್ ಯಾವ ತರ ಇದೆ ಅಂತ, ಬನ್ನಿ.
ನಮ್ಮ ಯೂಟ್ಯೂಬ್ ಚಾನಲ್ ರಡ್ಡ್ ಗೆಸ್ಟ್ ಇತ್ತೆ ಪಿರಾದಲ್ಲಿ.
ಹಾಯ್ ಮನ್ಪ್ಲೆ.
ಹಾಯ್ ಮನ್ಪ್ಲೆಗೆ. ದುಬೈ ಇದ್ದೀರೋರಿ, ಅಬುದಾಬಿ ಇರ್ತು. ಸ್ಪೆಷಲ್ ಗೆಸ್ಟ್ ಎನ್ಆರ್ ಎಂಚ ಪೋಪೇರಂತ ಟ್ರೆಕ್ಕಿಂಗ್ ಊರ. ದೇವರಗುಂಡಿ ಪಾಯಿಂಟ್ಗೆ ಎತ್ತುತ್ತ ತಲುಪಿದ್ದೇವೆ ನಾವೀಗ. ಎಲ್ಲಿ ತಲುಪಿದ್ದೇವೆ?
ದೇವರಗುಂಡಿ.
ದೇವರಗುಂಡಿಯ ವಿಸಿಟಿಂಗ್ ಪಾಯಿಂಟ್. ಅಕ್ಕನ ಒಂಜಿ ಓ ಒಂಜಿ ಜಾಗೆ ರೋಡ್ ರೋಡ್ ಕೊಟ್ಟನೆ ಮುಲ್ಪ ಮುಲ್ಪ ಅರ್ಥ ಕೊಂಡ ನನಗೆ ಒಂದು ಲ್ಯಾಂಡ್ ಮಾರ್ಕ್ ಲೆಕ್ಕ. ದಾದ?
ವಿಡಿಯೋ ದೆಪ್ಪರಂಡು ಅಪ್ಪ ಡ್ರೆಸ್ ಒಂದು ಸರಿ ಮಾಡ್ತೇನೆ.
ಸರಿ.
ಅರೆ ಒಕ್ಕ ನಿಗ್ಲು
ಅರೆ ಕೊಂಚ ಅಭ್ಯಾಸ ಉಂಟು, ಗೊತ್ತಾಪುಜ.
ಇದು ಜಸ್ಟ್ ಮಾರ್ರೆ ಇಲ್ಲ ಹೋಯದ ಜಾರ್ತದೆ.
ರೈನ್ ಕೋಟ್ ಮಾಡು.
ಬುಕ್ಕ ನುಕ್ಕೊಂಜಿ ತನ್ನಿ ವೇಸ್ಟ ಈ ಪಾಡ ಇಡ್ಕೊಂಡ್ಯಾ? ಓನ ಬರಲ್ಲ.
ಎಂಚಿನ ಏಸ ಮಾರಾಯ.
ಸುಂದರದ ಪಲ್ಲಿಗೆ
ಏನಿದು?
ದಾದೊಂದು ಕಮೆಂಟ್ ಮನ್ಪ್ಲೆ.
ಮಂಜುಟ್ಟಿಕಾಯಿ ಅಂತ ಹೇಳ್ತಾರೆ ತುಳುವಲ್ಲಿ, ಮಕ್ಕಳಲ್ಲಿ ಅಲ್ಲ. ಇದರದ್ದು ಉಪಯೋಗ ಎಂತ ಮಂಜುಟ್ಟಿಕಾಯಿ? ಚೆನ್ನ ಮನೆ ಆಡ್ಲಿ, ಚೆನ್ನ ಮನೆಗೆ ಉಪಯೋಗ.
Two or three players.
4 ಜನ.
ಟ್ವಿನ್ಸ್ ಗೊಬ್ಬರ ಬಂದಿಗೆ ಕಡೆ ಹಾಕೊಂಡು ಟ್ವಿನ್ಸ್ ನಮ್ಮ ಲೇರ್ಲ ಟ್ವಿನ್ಸ್ ಇಜ್ಜಿ ಅಂತ ಗೊತ್ತಾಯ್ತು.
ಟ್ವಿನ್ಸ್ ಆಡಬಾರ್ದಂತೆ, ಜಗಳ ಆಗ್ತದಂತೆ. ನನ್ನ ಹೆಂಡತಿದು
ಅವು ಏನು
ಜೀಪ್ ಹೋಪುಂಡಿ, ಜೀಪ್ ಮಾಲ ಹೋಗು.
ಜೀಪು
ಜಾರುಣ ಅಂದಿ
ನಡ್ಕೊ.
ಪೋಪ್ನೆಲ್ಲ ಗೊತ್ತಿದ್ದಿ, ಗ್ಯಾರಂಟಿ ಇಜ್ಜಿ. ಚಪ್ಪಲ್ ಕೈಟ್ ಬತ್ತ ನೋಡ ಅಂದು. ಚಪ್ಪಲ್ ಜಾರು.
ವೀಕ್ಷಕರೇ, ಇಲ್ಲಿ ನೋಡಿ ಎಷ್ಟು ಸ್ಟೀಪ್ ಇದೆ ಅಂತ ಇದು. ಇಲ್ಲಿ ಜಾರಿ ಬೀಳುದಂತೂ 100% ಶ್ಯೂರ್.
ತುಕ ತುಕ ಬೂರದ ತೊಂದರೆ ಇಜ್ಜಿ. ಕಂಟೆಂಟ್ ಆಪುಂಡು, ಕಂಟೆಂಟ್ ಆಪುಂಡು.
ತೊಂದರೆ. ಕಂಟೆಂಟ್ ಆಪುಂಡು. ಇದು ಟೆಸ್ಟಿಂಗ್ ಮಲ್ಪರ ಆಪುಂಡು.
ಇಂಚ ಮೇಲೆಗೆ ಅಲ್ಪ ಜಾರ್ದು ಬುರಿಯರ ಹೋಗ್ಬಿಟ್ಟು.
ನೀರ ಕಂಡನೆ ಕಾತು ನಿಪ್ಪಿರುತ್ತೆ ಬೂರಿಯರ.
ಅಂತ ಅವೇನೆ ಬೊಕ್ಕ ವಿಡಿಯೋ ಪಾತ್ರ ಹೈಲೈಟ್.
ಇಂಚದ ಬಲ್ಲಿ ಒಂದು ಡ್ರೈ.
ಮುಂಡೆ ಈರೆ ತೋಡಾವೆ.
ಯಾನ್ ಜಾರು ಹೆಂಗೆ ಜಾರು?
ವಿಶೇಷವಾಗಿದೆ. ನಮ್ಮ ಬೇರೆ ನಮ್ಮ ಏನು ಬುಧನಿಗೆ ಉತ್ತಯ್ಯ ಬೇರೆ ಮುಪ್ಪದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಅಂತದೆ. ಮುಪ್ಪದ ಫಾರೆಸ್ಟ್ ಪೂರ ಟೂ ಮೆಂಬರ್ ದೇವರ ಈ ಫಾಲ್ಸ್ ಜಾಗ ಬಂದು ವಿಶೇಷ ನೀರುಂಟು. ದೇವರನ್ನ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಮುಲ್ಪ ನೀರು ಬರೋದು ವರ್ಷ ಒಂದು ಜಾತ್ರೆ. ದೇವರ ಗುಂಡಿನ.
ವೀಕ್ಷಕರೇ, ಅಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಅದು ತುಂಬಾ ಗುಂಡಿದೆ, ನಿಮಗೆ ಕಾಣಿಸ್ತಿಲ್ಲ ಅಲ್ಲಿ. ಅಲ್ಲಿ ಆಲ್ರೆಡಿ 4 ಜನ ಸತ್ತೋಗಿದ್ದಾರೆ ಇಲ್ಲಿ ಸುತ್ತಮುತ್ತಲಿನವರು, ಗೊತ್ತಿಲ್ಲದೆ ಹಾರ್ಲಿಕ್ಕೆ ಹೋಗಿ ಅಲ್ಲಿ ಸತ್ತೋಗಿದ್ದಾರೆ. ಅಷ್ಟು ಗುಂಡಿ ಇದೆ ಅಲ್ಲಿ, ನೋಡ್ಲಿಕ್ಕೆ ಗೊತ್ತಾಗ್ತಿಲ್ಲ ಅಲ್ಲಿ ಗುಂಡಿ ಇದೆ.
ಅಥವಾ ಬೆಂಗಳೂರಿನವರು ಬಂದು
ಬೆಂಗಳೂರಿಂದ ಬಂದು ಹೇಳಿದ್ದು.
ಮೂರು ಜನ ಇದ್ದಾರೆ, ಅವರಲ್ಲಿ ಒಬ್ಬರು
ಬಿದ್ದು ಆ ದಿನ ಹೆಣ ತೆಗಿಲಿಕ್ಕೆ ಆಗ್ಲಿಲ್ಲ. ಮರುದಿನ ಬಂದು ಅಷ್ಟೊಂದು ಇದೆ, ಇದೆ.
ಇನ್ನೇ ತಕ್ಕಡ ಆ ಕಡೆ ಬಸ್
ಅದ ಬೇಲಿ ಪಾಠ
ನಾವು ಬೆಂಗಳೂರು ತಕ್ಕಡ ಬಸ್ ಶೂಟಿಂಗ್ ಮಾಡಿ
ಮತ್ತೆ ಅಡಮುಟ್ಟ ಬಸ್ ಉಂಟು ಗೊತ್ತಾಯ್ತು ಅಲ್ಲಿ ಬೆಂಗಳೂರಲ್ಲಿ.
ಅವು ಬರ್ತಾರೆ ಎಷ್ಟು ಜನ ಬೇರೆ ಅಂಚೂರು ಏತೋ ಜನ
ಆಯ್ತಾ? ಬೆಂಗಳೂರಿಂದ ಇಲ್ಲಿ ಬಂದು ಹೌದಾ? ವೀಕ್ಷಕರೇ,
ಎಮ್ಎಲ್ ಜನ ಜನ ಬಾಕಿ.
ವೀಕ್ಷಕರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಬೆಂಗಳೂರಿಂದ ಬಂದು ಇಲ್ಲಿ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನವರಿಗೆ ಇಲ್ಲಿ ಈ ತರ ಜಲಪಾತ ಇರುವುದು ಗೊತ್ತಿರುವುದೇ ದೊಡ್ಡ ವಿಷಯ ಅಲ್ಲ, ನಮಗೆ ಗೊತ್ತಿಲ್ಲ ಹತ್ತಿರದವರಿಗೆ
ಮಂಗಳೂರಿನವರು ಕೂಡ
ಅಲ್ಲ. ಎಲ್ಲಿ ಸಹ ಇಲ್ಲಿ ನಿಮಗೆ ಜಲಪಾತ ಉಂಟಂತ ಎಲ್ಲಿ ಎಲ್ಲಿ ಸೂಚನೆ ಇಲ್ಲ ಅಲ್ಲ? ಎಲ್ಲಿಯಾದ್ರೂ ಉಂಟಾ ಜಲಪಾತ ಉಂಟು ಇಲ್ಲಿ ಜಲಪಾತ? ಎಲ್ಲಿ ಸಹ ಇಲ್ಲ, ಆದ್ರೂ ಜನ ಬರ್ತಾರೆ. ನಿಮಗೆ ನಾವು ಬರೋದು ಹೇಗೆ ಗೊತ್ತಾಯ್ತು? ಕಾಣ್ತದಾ?
ಓಕೆ, ಬರ್ತಾ.
ಈ ಮರ ಬುರ್ನೇಕ
ಇದು ಮರ ಬಿದ್ದಿದ್ದು.
ಲೈನ್ ಬರ್ತದಾ? Current line.
ನಂದು ನಮ್ಮ ಚಪ್ಪಲಿ ಉಂಟತ.
ಚಪ್ಪಲಿ ನಾಡಲ್ಲ ಬೀಳ್ತದೆ ಆಯ್ತಲ್ಲ ಇನ್ನು.
ಅಡ್ಡೆ ಲೈನ್ ಅದ. ಐಡ್ತ ಐಡ್ತಿನ ಎಲ್ಲ ಮಿಜ್ಜಿ ಅಷ್ಟೇ. ಅಷ್ಟೇ, ರಡ್ಡೆ ರಡ್ಡೆ.
ಮೂಚಿ ಆಯ್ತಾ? ರಡ್ಡೆ ರಡ್ಡೆ. ಅಬ್ಬಾ, ಇದು ದಾದ ಮಾರ್ರೆ, ಮುಳ್ಳು ಏಪ ಬೂರ್ನು ಮನೆ ಇನ್ನೆ ಕಾರಣ ಅಲ್ಪನಂತದ.
ಅದೇ. ಅಲ್ಲೊಂಜಿ ಬೂರ್ನೆ.
ತೋಲು.
ಜಲಪಾತದಲ್ಲಿ.
ಅದಾ ಇದು ಗೈಸ್, ಇವಾಗ ಇವಾಗ ಈ ಮರ ಬಿದ್ದಿದ್ದು ನಾವು ಬಂದ ಮೇಲೆ. ಪುಣ್ಯಕ್ಕೆ ಯಾರು ಇರ್ಲಿಲ್ಲ ಇಲ್ಲಿ ಬರುವಾಗ ಬಿದ್ದಿದ್ದು ನೋಡಿ. ವಿದಿನ್ ಫ್ರಾಕ್ಷನ್ ಆಫ್ ಲೈಕ್ ಒಂದು 15 ಮಿನಿಟ್ಸ್ ಒಳಗೆ ಈ ಮರ ಬಿದ್ದಿದೆ, ಗೊತ್ತೇ ಇಲ್ಲ, ನಾವು ಬಂದ ಮೇಲೆ ಬಿದ್ದಿದ್ದು. ಡೇಂಜರ್ ಇದೆಪ್ಪ ಇಲ್ಲಿ ಬರೋದು, ತುಂಬಾ ಡೇಂಜರ್ ಇದೆ. ಇಲ್ಲಿ ಕರೆಂಟ್ ವೈರ್ ಎಲ್ಲ ಹತ್ತಿರದಿದೆ, ಮರ ಎಲ್ಲ ಬಿದ್ದರೆ ಉಂಟಲ್ಲ ಕರೆಂಟ್ ವೈರ್ ಕೆಳಗೆ ಬೀಳ್ತದೆ, ಸ್ವಲ್ಪ ನೋಡ್ಕೋಬೇಕು ನಾವೆಲ್ಲ.
ಇತ್ತೆ ಬೂರ್ನ.
ಇತ್ತೆ ಬೂರ್ನ ಮರ
ಗಾಳಿ ಬರ್ತದೆ.
ನನ್ನ ಅಲ್ಪ ಬುಕ್ಕೊಂಜಿ ಬೂರ್ಲೆ ಕಾಂಡು.
ಗಾಳಿ ಬಾರಿ ಉಂಟು. ಕರೆಂಟ್ ಬರೋಂಡ ನಿಗ್ಲಿಗೆ?
ಒಂದು ವಾರ.
ನಾನ ಒಂಜಿ ವಾರ ಉಂಡದ ಕರೆಂಟ್ ಇದೆ ಅಂತೆ. ಎಂಕ್ಲೆ ಕಲ್ಪ ರಡ್ಡು ದಿನ ಎಂಕ್ಲ ಒಬ್ಬ ಆಡಂದಿಲ್ಲ ಮೂಲೆ ಒಂಜಿ ವಾರ ಅಣ್ಣ ಮನದಿಲ್ಲ.
ಇಡೀ ಮಲ್ತೇರಿಗೆ ಇನಿ ಆತನಕ ಮೂಲಿ.
ಓ
ಅಂದ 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 ಹಣ ಬುಲ್ಲು ಕಾ ನೆಕ್ ಬುಡ್ತಿಜಿ, ಕಂಬಗ ಮೆತ್ತು ಬುಡ್ತಿಜಿ.
ಕಂಬದಲ್ಲ.
ಹಾ, ಸೈಡಿಗೆ ಅಂದ ಅಂದ ಅಂದ. ಓಕೆ, ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಮಲೆನಾಡಿನ ಜೀವನ. ಒಂದೊಂದು ವಾರ ಕರೆಂಟ್ ಇರೋದಿಲ್ಲ ಮಳೆ ಬಂದರೆ, ಮರ ಬಿದ್ದರೆ. ಅದೇ ಸಿಟಿಯಲ್ಲಾದರೆ ಒಂದು ಗಂಟೆಯಲ್ಲಿ ಕರೆಂಟ್ ಬರ್ತದೆ. ಸೊ ಕರೆಂಟ್ ಇಲ್ಲದಿದ್ದರೂ ಜೀವನ ನಡೀತದೆ ಅಂತ ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
Gangadhara ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ.